ಕೋಳೆಕರ್ ಓಣಿ, ಬಸವಾನ ಓಣಿ, ನಮ್ದು ಸಮಗಾರ ಓಣಿ, ನಾವ್ ಏನ ಆರ್ಸಿ ಬಂದಿರಲ್ಲ, ಏನು ದಗದ ಆಗಿಲ್ಲ. ಕೋಳೆಕರ್ ಓಣ್ಯಾಗ ಗಟ್ರ ಇಲ್ಲ, ರಸ್ತೆ ಇಲ್ಲ, ಅವಲ್ಲಿ ಹುಡುಗಾಕ್ ಹೋಗಂಗಿಲ್ಲ, ಗಂಟಾ ಗಾಡಿ ಹೋಗಂಗಿಲ್ಲ. ನಾವ್ ಇಲ್ಲಿ ಇಲ್ಲಿ ಕೂತ್ ಮಾತಾಡೋದು ತಪ್ಪೈತ್ರಿ. ಇಲ್ಲಿ ನಮ್ಗ್ ಬಂದ್ ಮಂದಿ ಹೇಳತೈತಿ. ಆದ್ರೆ ನೀವು ಪುರಸಭೆದವ್ರ ಜರ ಕಾಳಜಿ ತಗೋಬೇಕು. ಅಧ್ಯಕ್ಷ, ಉಪ ಉಪಾಧ್ಯಕ್ಷ ಆಗ್ಲಿ, ನೀವು ಚೀಫ್ ಆಫೀಸರ್ ಇರ್ಲಿ, ಇವ್ರ ಜರ ಕಾಳಜಿ ತಗೋಬೇಕ್ರಿ. ಚೀಫ್ ಆಫೀಸರ್ ಜರ ವಿಚಾರ ಮಾಡ್ಬೇಕ್ರಿ. ನಾವ್ ಹೇಳೋ ಪಕ್ಷ ಅವ್ರ ಸ್ವಂತ ಮಂದಿ ಹಚ್ಕೊಟ್ಟು ದಗದ ಮಾಡಿಸ್ಬೇಕು.
ಅಲ್ಲ ಸರ್, ತಾವು ಹೇಳ್ದಂಗ ನಾವು ಕೋಳಿಕರ್ ಓಣಿ, ಸಮಗಾರ ಬಸವನಗಲ್ಲಿ
ಸಮಗಾರ ಸಮಗಾರ ಹೇಳ್ರಿ ಜರ, ನಮ್ಗೆ ಏನ್ ಮಾಡ್ಸಿದ್ರಿ ಐದು ವರ್ಷನ್ಯಾಗ?
ಸರ್.
ನಮ್ಮ ವಾರ್ಡ್ನ್ಯಾಗ ಏನ್ ಮಾಡ್ಸಿದ್ರಿ ನೀವು ಹೇಳ್ರಿ. ಸಮಗಾರ ಮನ್ಯಾಗ ಒಂದ್ ಗಟ್ರ, ಒಂದ್ ರಸ್ತೆ, ಒಂದ್ ಗಟ್ರ, ಬಸವನ ಮನ್ಯಾಗ ಒಂದ್ ರಸ್ತೆ ಮಾಡಿದಿರಿ. ಅದ್ರ ಪೂಜೆ ಏನ್ ಮಾಡಿದಿರಿ ಅಣ್ಣ?
ಅಲ್ಲ, ಅನುದಾನ ಕೊರತೆ.
ನಮ್ ಸಮಗ ಈಗ ಸಮಗಾರ ಗಲ್ಲಿ ಒಳಗ್ರಿ ಸಿ ಸಿ ರಸ್ತೆ ಮಾಡಿಸಿದೇವಿ.
ಹಾ, ಹೇಳ್ರಿ ಸರ್.
ಆಮೇಲೆ ಸಮಗಾರ ಗಲ್ಲಿ ಒಳಗ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಶೌಚಾಲಯವನ್ನು ನಿರ್ಮಾಣ ಮಾಡಿದೇವ್ರಿ.
ಹಾ ರೀ. ಹಾ ಹಾ ರೀ.
ಆಮೇಲೆ ಬಸವನ ಗಲ್ಲಿ, ಈಗ ಬಸವನ ಗಲ್ಲಿ ಅದಕ್ಕೆ ಪೇವರ್ಸ್
ಬಸವ ಬಸವನ ಸರ್, ನೀವು ರಸ್ತೆ ಹಾಕ ಮಾಡಿದಿರಿ.
ನೀವು ಈಗ ಸಪ್ಕಾಳ ಗಲ್ಲಿಗೆ ಕನೆಕ್ಷನ್ ಮಾಡುವಾಗ ಪೇವರ್ಸ್ ಅದು ನೀವು ನೀವು ಹಿಂದಿನ ಸಲ ನಡಕಿನ ಕನೆಕ್ಷನ್ ಮಾಡಂತ ಹೇಳಿದ್ರಿ, ಅದನ್ನೂ ಮಾಡಿದೇವಿ. ಬಸವನ ಗಲ್ಲಿಯಾಗ ಡಾಂಬರೀಕರಣ ಆಗಿತ್ತು, ನೀವು ಹೊಸದಾಗಿ ಅರಿಸಿ ಬಂದಾಗ ಆಗಿತ್ತು.
ಹಾ ರೀ.
ಕೊಳೆಕರ ಗಲ್ಲಿ ಒಂದ್ ಏನಾಗೈತ್ರಿ, ಕೊಳೆಕರ ಗಲ್ಲಿಗೆ ಈಗ ಪೇವರ್ಸ್ ಅದಾವ್ರಿ ಅಲ್ಲಿ
ಸರ್, ಫ್ಲೇವರ್ಸ್ ಇಲ್ರಿ, ಎಲ್ಲಾ ಬಾದ್ ಆಗೈತ್ರಿ.
ಸ್ವಲ್ಪ ಎಲ್ಲ ಓಣಿ ಬೇರೆ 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 ವಾರ್ಡ್ನಾಗೂ ಕೂಡ ಪೇವರ್ಸ್ ಪರಿಸ್ಥಿತಿ ಸುಮಾರು ಇಪ್ಪತ್ತು ವರ್ಷದ ಹಿಂದ ಮಾಡಿರ್ತಕ್ಕಂಥ ಪೇವರ್ಸ್ ಅವು.
ಮತ್ತೆಲ್ಲ ಹೊಸದ್ ಇಲ್ಲಿ ಗಟರ್ ನೀರು ಎಲ್ಲಿ ಕೇಳ್ರಿ ಸರ್, ಗಟರ್ ನೀರಿಂದ ಎಲ್ಲಾ
ಎರಡ್ ಸಾವಿರದ ಐದು ಆರನೇ ಇಸ್ವಿಯಾಗ ಮಾಡಿರ್ತಕ್ಕಂಥ ಪೇವರ್ಸ್ ರಸ್ತೆ ಸ್ವಲ್ಪ ಹಾಳಾಗಿದಾವ, ಭಾಳ ಏನ್ ಹಾಳಾಗಿಲ್ಲ, ಅವನು ಕೂಡ ರಿಪೇರಿ ಮಾಡಿಕೊಡ್ತೇವೆ ಸರ್.
ರಿಪೇರಿ ಮಾಡೋದೇನ್ ಬ್ಯಾಡ ಸರ. ಈಗ ಹೊಸದ ರಸ್ತೆ.
ಪ್ರಸ್ತಾವನೆ ಸಲ್ಲಿಸ್ತೇವ್ರಿ. ಸರ್ಕಾರದಿಂದ ಅನುದಾನ ಬಂದ ಮೇಲೆ
ವಿಸಿಟ್ ಆದ್ಮೇಲೆ
ಅದು ಈಗ ಆಲ್ರೆಡಿ ಒಂದು ರಿಕ್ವೈರ್ಮೆಂಟ್ ಮಾನ್ಯ ಅಧ್ಯಕ್ಷರು ಬರೆದು ಕೊಟ್ಟಿದ್ದಾರೆ, ಏಳೂವರೆ ಕೋಟಿ ರೂಪಾಯಿ.
ಮತ್ತೊಂದ್ ಮತ್ತೊಂದ್ರಿ
ಅದು ಬಂತಂದ್ರ ಫಸ್ಟ್ ಪ್ರಿಫರೆನ್ಸ್ ನಾವು ಮಾಡ್ತೀವಿ, ಅಲ್ಲಿ ಮಾಡಿ ಅದನ್ನ ಮುಂದೆ ಏನು ನಿರ್ಣಯ ಮಾಡಿ ತಗೋತೇವೆ.
ಮತ್ತೊಂದ್ರಿ ಸರ್, ಚಾವಿ ಕನೆಕ್ಷನ್ ಗುಡಿಯಾಗ ಇಲ್ಲ. ಆ ಚಾವಿ ಎಲ್ಲಾ ಎಲ್ಲಾ ಗುಡಿಯಾಗ ಚಾವಿ ಕನೆಕ್ಷನ್ ಇದಾವ್ರಿ.
ಹಾಂ,
ಆ ಗುಡಿಯಾಗ ಚಾವಿ ಕನೆಕ್ಷನ್ ಇಲ್ಲ. ಅದ್ರದ್ದು ಫಳ ಗುಡಿಯಾಗ ತುಂಬಾತಾರ.
ಚಾವಿ ಕನೆಕ್ಷನ್ ಮಾಡಿಸ್ಕೊಡ್ತೇವಲ್ಲ, ಚಾವಿ ಕನೆಕ್ಷನ್ ಮಾಡಿ ಸರ್, ಚಾವಿ ಕನೆಕ್ಷನ್ ಕೊಡ್ತೇವೆ
ಆಯ್ತು, ಮತ್ತೊಂದ್ರಿ
ಬಸವನ ಗುಡಿ.
ಬಸವನ ಗುಡಿಯಾಗ.
ಬಸ್ ಬಸವಾನ ಗಲ್ಲಿ, ಬಸವಾನ ಓಣಿ
ಹಾ
ಅಲ್ಲ, ದೇವಸ್ಥಾನಕ್ಕೆ ನಮಸ್ಕಾರ ಮಾಡಕ್ಕೆ ಅವಕಾಶ ಇಲ್ಲ.
ಅಲ್ಲಿ ಅದ್ ನಾವು ನಾವು ನಮ್ ಮಂದಿ ಹೇಳುತಕ ನೀವು ಹುಡುಗಾಕ್ ಹೋಗಂಗಿಲ್ಲ, ಗಂಟಾ ಗಾಡಿ ಹೋಗಂಗಿಲ್ಲ. ನಮ್ಮ ಸಮಗಾರ ಓಣ್ಯಾಗ ಒಂದ್ ರಿಕ್ಷಾ ಬರುವಂಗ ಒಂದ್ ರಸ್ತೆ ಮಾಡ್ಕೊಡ್ಬೇಕ್ರಿ ಸರ್.
ಅಲ್ಲ, ತಾವು ಏನು ಹೇಳ್ತಾರೆ ಸರ್ ಸಮಸ್ಯೆ ಬಗ್ಗೆ? ಸರ್, ತಮ್ಮ ತಾವು ಹೇಳಿದ ಪ್ರಕಾರ ನಮಗೆ ಮಾಡಿಕೊಡ್ತೀವಿ.
ಅದ ಕೊಲೆಕರಲ್ಲಿ ಬಸವನಗಲ್ಲಿ ಎಲ್ಲ ಸ್ವಚ್ಛ ಮಾಡಿ ಫೋಟೋ ಫೋಟೋವನ್ನು ಹಾಕ್ರಿ.
ನಾವ್ ಹೇಳ್ ನಾವ್ ಹೇಳ್ರೆ ನೀವು ಮಾಡ್ತಾರ ಸರ್, ನೀವು ನೀವು ಸ್ವಂತ ಮಾಡ್ಬೇಕಲ್ಲ.
ಎಲ್ಲ ಮಾಡ್ತೇವೆ ಸರ್, ವಾಟ್ಸಪ್.
ಎಲ್ಲ ನಿಮ್ ನಿಮ್ ಜವಾಬ್ದಾರಿ ಐತಿಲ್ರಿ. ನೀವು ಗಂಟೆ ಗಾಡಿ ಕಳಿಸ್ಬೇಕು, ಕಸ ಒಯ್ಬೇಕು, ಅಲ್ಲಿ ಹುಡುಗ ಕಳಿಸ್ಬೇಕು. ಅಲ್ಲಿ ಏನ್ ಎಲ್ಲ ನಾವು ನಮ್ಮ ಮೈದ್ ಹೇಳಿದ್ರೆ ನೀವು ಹೋಗವ್ರ
ಆಯ್ತು ಸರ್, ಆಯ್ತು ಸರ್, ಮಾಡ್ತೇವೆ ಸರ್. ತಾವು ಹೇಳ್ದಂಗೆ ಸ್ವಚ್ಛ ಸ್ವಚ್ಛತೆ ಬಗ್ಗೆ ಮತ್ತೆ
ಸರ್, ಸ್ವಚ್ಛ ಮಾಡಿ ತಮ್ಮ ಈ ಎಲ್ಲ ನಮ್ಮ ಅಧ್ಯಕ್ಷ ಮತ್ತು ತಾವು ಯಾರಿಗೆಲ್ಲ ನಿರ್ದೇಶನ ಕೊಡ್ತಿರಲ್ಲ ಅವ್ರಿಗೇನು ತೋರಿಸ್ತೇವೆ.
ಏನಿಲ್ಲ ವಾರ್ಡ್ನ್ಯಾಗ.
ಸಂಪರ್ಕ ಮಾಡಕ್ ಆಗೋದಿಲ್ಲ, ಅದಕ್ಕೋಸ್ಕರ ಇಲ್ಲೇ ನಾವು ಮಾಡ್ತೇವೆ.
ಆಯ್ತಾಯ್ತು.
Okay sir.